ಕನ್ನಡ ಕೊರಳು ಭಾಷಣ ಸರಣಿ. Akshaya tritiya ಮಹತ್ವವೇನು? ಆಚರಣೆ ಹೇಗೆ? ಅಕ್ಷಯ ತೃತೀಯವು ಹಿಂದೂಗಳ ಅತ್ಯಂತ ಪವಿತ್ರ ಹಬ್ಬವಾಗಿದೆ. ಈ ಶುಭ ದಿನವನ್ನು ಹಿಂದೂ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸುತ್ತಾರೆ. ಇಲ್ಲಿ ಅಕ್ಷಯ ಎಂದರೆ ಎಂದೆಂದಿಗೂ ಕಡಿಮೆಯಾಗದ್ದು ಎಂದರ್ಥ ಹಾಗೂ ತೃತೀಯ ಎಂದರೆ ವೈಶಾಖ ಮಾಸದ ಮೂರನೆಯ ದಿನ ಎಂಬರ್ಥವಿದೆ. ಈ ಹಬ್ಬವನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ಚಂದ್ರನು ಅತ್ಯಂತ ಪ್ರಖರವಾಗಿ ಬೆಳಗುವ ದಿನವಾದ ತೃತೀಯ ತಿಥಿಯಂದು ಸಂತಸದಿಂದ ಆಚರಿಸಲಾಗುತ್ತದೆ. ಇಡೀ ವರ್ಷದಲ್ಲಿ ಚಂದ್ರ ಹಾಗೂ ಸೂರ್ಯನು ಅತ್ಯಂತ ಪ್ರಕಾಶಮಾನವಾಗಿ ಬೆಳಗುವ ಸುದಿನವೇ ಈ Akshaya tritiya ದಿನ. ಹಾಗಾಗಿ ಈ ಶುಭ ದಿನದಲ್ಲಿ ನಾವು ಹೊಸ ವಸ್ತುಗಳನ್ನು ಖರೀದಿಸಿದರೆ ನಮ್ಮಲ್ಲಿ ಸುಖ ಸಂಪತ್ತುಗಳು ಇನ್ನಷ್ಟು ಹೆಚ್ಚುತ್ತದೆ ಎಂಬ ಬಲವಾದ ನಂಬಿಕೆ ಇದೆ. ಅಲ್ಲದೆ ಈ ವಿಶೇಷವಾದ ದಿನದಲ್ಲಿ ನಾವು ಇಚ್ಛಿಸಿದಂತೆ ನೂತನ ಕಾರ್ಯಗಳನ್ನು ಪ್ರಾರಂಭಿಸಿದರೆ ಯಶಸ್ಸು ಬೇಗನೆ ಪ್ರಾಪ್ತಿಯಾಗುತ್ತದೆ ಹಾಗೂ ಇಷ್ಟ ವಸ್ತುಗಳನ್ನು ದಾನ ಮಾಡಿದರೆ ನಮಗೆ ಸುಖ ಸಂಪತ್ತು ಹಾಗೂ ದೀರ್ಘ ಆಯುಷ್ಯ ಕೂಡ ಬೇಗನೆ ಲಭಿಸುತ್ತದೆ ಎಂಬ ಅಂಬೋಣವೂ ಇದೆ. ಅಕ್ಷಯ ತೃತೀಯದ ವಿಶೇಷತೆಗಳು. ಇದು ವಸಂತ ಮಾಸದಲ್ಲಿ ಬರುವ ಹಬ್ಬವಾಗಿದ್ದು ಹಿಂದೂಗಳಿಗೆ ಹಾಗೂ ಜೈನ ಸಮುದಾಯದವರಿಗೆ ಅತ್ಯಂತ ವಿಶೇಷವಾದ ದಿನ. ಈ ದಿನದಲ್ಲಿ ಪರಶುರಾಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ವೇದವ್ಯಾಸರು ಹಾಗೂ ಗಣಪತಿ ದೇವರು ಮಹಾಭಾರತವನ್ನು ಬರೆದುದು ಇದೇ ಸುದಿನದಲ್ಲಿ. ನೀವು ಕೈಗೊಂಡ ಕಾರ್ಯದಲ್ಲಿ ಯಶಸ್ಸು ಹಾಗೂ ಅದೃಷ್ಟ ಕೈಗೂಡಬೇಕಾದರೆ ಅಕ್ಷಯ ತೃತೀಯದಂದು ಪ್ರಾರಂಭಿಸಿ. ಅಕ್ಷಯ ತೃತೀಯದಂದು ಸೂರ್ಯ ಹಾಗೂ ಚಂದ್ರ ಅತ್ಯಂತ ಪ್ರಖರತೆಯಿಂದ ಬೆಳಗುತ್ತಾರೆ ಎಂಬ ಪ್ರತೀತಿ ಇದೆ. ಅಕ್ಷಯ ತೃತೀಯವು ತ್ರೇತಾಯುಗದ ಆರಂಭವಾದ ದಿನವಾಗಿದೆ. ಒಂದು ವೇಳೆ ನಿಮಗೆ ಈ ಪವಿತ್ರವಾದ ದಿನದಂದು ಚಿನ್ನವನ್ನು ಖರೀದಿಸಲು ಅಸಾಧ್ಯವಾದರೆ ಚಿಂತೆ ಮಾಡಬೇಡಿ, ಬದಲಿಗೆ ನಿಮ್ಮ ಅದೃಷ್ಟವನ್ನು ಖರೀದಿಸಿ. ಈ ಶುಭ ದಿನದಂದು ನಿಮಗೆ ಚಿನ್ನವನ್ನು ಕರು ಖರೀದಿಸಲು ಆಗದಿದ್ದರೆ ದ್ವಿದಳ ಧಾನ್ಯ, ಅಕ್ಕಿ, ಗೋಧಿ ಅಥವಾ ತುಪ್ಪ ಮುಂತಾದ ಆಹಾರ ಸಾಮಗ್ರಿಗಳನ್ನು ಖರೀದಿಸಿ. ಏಕೆಂದರೆ ಆಹಾರ ಸಾಮಗ್ರಿಗಳು ಕೂಡ ನಿಮ್ಮ ಅದೃಷ್ಟವನ್ನು ಕುಲಾಯಿಸಬಹುದು. ಮಸೂರ್ ದಾಲ್. ಮಸೂರ್ ಬೇಳೆಯನ್ನು ಖರೀದಿ ಮಾಡುವುದರಿಂದ ನಿಮ್ಮ ಲಕ್ ಕುಲಾಯಿಸಬಹುದು ನೋಡಿ. ಏಕೆಂದರೆ ಮಸೂರ್ ದಾಲ್ ಸಂಪತ್ತು ಹಾಗೂ ಸಮೃದ್ಧಿಯ ಸಂಕೇತವಾಗಿದೆ. ಅಲ್ಲದೆ ಈ ಬೀಜವು ಸಣ್ಣ ನಾಣ್ಯಗಳಂತೆ ಕಾಣುವುದರಿಂದ ಇದು ಧನದ ಸಂಕೇತವೂ ಹೌದು. ಏಕೆಂದರೆ ಈ ಬೀಜವನ್ನು ನೀರಿನಲ್ಲಿ ನೆನೆಸಿಟ್ಟರೆ ದಪ್ಪವಾಗುತ್ತದೆ. ಇದರಿಂದ ನಿಮ್ಮ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಹಸಿರು ತರಕಾರಿಗಳು. ಹಸಿರು ತರಕಾರಿಗಳು ನಿಮ್ಮ ಆರೋಗ್ಯವನ್ನು ವೃದ್ಧಿಸುವುದಲ್ಲದೆ ಇದು ಹಣದ ಸಂಕೇತವೂ ಹೌದು. ಹಾಗಾಗಿ ಹೆಚ್ಚು ಹೆಚ್ಚು ತರಕಾರಿಗಳನ್ನು ಕೊಂಡುಕೊಳ್ಳಿ ಹಾಗೂ ಸೇವಿಸಿ. ಇದರಿಂದ ನಿಮ್ಮ ಅದೃಷ್ಟ ಇಮ್ಮಡಿಯಾಗುತ್ತದೆ. ಧಾನ್ಯಗಳು. ಅಕ್ಕಿ ಅಥವಾ ಇನ್ನಿತರ ಧಾನ್ಯಗಳನ್ನು ಈ ದಿನದಂದು ಖರೀದಿಸಿದರೆ ಅದೃಷ್ಟವು ಕೈ ಬೀಸಿ ಕರೆಯಬಹುದು. ಯಾಕೆಂದರೆ ಹಿಂದೂ ನಂಬಿಕೆಯ ಪ್ರಕಾರ ಅಕ್ಕಿಯನ್ನು ನೆನೆಸಿದರೆ ಅದು ಋಣಾತ್ಮಕ ಅಂಶವನ್ನು ಹೀರಿಕೊಂಡು ನಮ್ಮ ಬದುಕಿನ ಮೇಲೆ ಧನಾತ್ಮಕವಾಗಿ ಪರಿಣಾಮವನ್ನು ಬೀರುತ್ತದೆ ಎಂಬ ಭಾವವು ಚಾಲ್ತಿಯಲ್ಲಿದೆ. ಹಾಗಾಗಿ ಭಾರತದಲ್ಲಿ ಇಂದಿಗೂ ಕೂಡ ಹೆಚ್ಚಿನ ಎಲ್ಲ ಧಾರ್ಮಿಕ ಸಮಾರಂಭದಲ್ಲಿ ಅಕ್ಕಿಯನ್ನು ತಪ್ಪದೇ ಬಳಸುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ತುಪ್ಪಕ್ಕೆ ಅತ್ಯಂತ ಪವಿತ್ರವಾದ ಸ್ಥಾನವಿದೆ. ಇದು ಕೇವಲ ಕೆಟ್ಟದ್ದನ್ನು ನಿವಾರಿಸುವುದಲ್ಲದೆ ನಮ್ಮನ್ನು ಆರೋಗ್ಯದ ಸಮಸ್ಯೆ ಹಾಗೂ ದುಷ್ಟಶಕ್ತಿಗಳಿಂದಲೂ ಮುಕ್ತಗೊಳಿಸುತ್ತದೆ. ಅಲ್ಲದೆ ಅಕ್ಷಯ ತೃತೀಯದಂದು ತುಪ್ಪದಲ್ಲಿ ಮನೆ ದೇವರಿಗೆ ದೀಪ ಹಚ್ಚಿದರೆ ಮನೆಯೊಳಗಿರುವ ಋಣಾತ್ಮಕ ಶಕ್ತಿಗಳು ನಾಶವಾಗುತ್ತದೆ ಮತ್ತು ಬದುಕಿನಲ್ಲಿ ಅದೃಷ್ಟ, ಸುಖ, ನೆಮ್ಮದಿಯು ನೆಲೆಯೂರುತ್ತದೆ. ಅಕ್ಷಯ ತೃತೀಯದಂದು ದಾನ ಮಾಡಬೇಕಾದ ವಿಶೇಷ ವಸ್ತುಗಳು ಶ್ರೀಗಂಧ. ವಿಶೇಷವಾಗಿ Akshaya tritiya ದಿನದಂದು ಶ್ರೀಗಂಧವನ್ನು ಬಡವರಿಗೆ ದಾನ ಮಾಡಿದರೆ ಅಪಘಾತದಂಥ ಅಪಾಯ ಅಥವಾ ಅನಾವಶ್ಯಕ ಭಯಗಳಿಂದ ಪಾರಾಗಬಹುದು. ತೆಂಗಿನಕಾಯಿ. ಶ್ರೀಫಲವೆಂದು ಕರೆಯಲ್ಪಡುವ ತೆಂಗಿನಕಾಯಿಗೆ ನಮ್ಮಲ್ಲಿ ವಿಶೇಷವಾದ ಸ್ಥಾನವಿದೆ. ಪೂಜೆ ಹವನಾದಿಗಳಲ್ಲಿ ತೆಂಗಿನಕಾಯಿಯನ್ನು ಪೂಜಿಸುವ ಶಾಸ್ತ್ರವೂ ಇದೆ. ಹೀಗಿರುವಾಗ ಈ ಶುಭ ದಿನದಂದು ನೀವು ತೆಂಗಿನಕಾಯಿಯನ್ನು ಬ್ರಾಹ್ಮಣರಿಗೆ ನೀಡಿದರೆ ನಿಮ್ಮ ಪೂರ್ವಜರು ಹಿಂದಿನ ಜನ್ಮದಲ್ಲಿ ಮಾಡಿದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಮಜ್ಜಿಗೆ. ಮಜ್ಜಿಗೆಯು ಅಮೃತಕ್ಕೆ ಸಮಾನವಾದುದು. ಹಾಗಾಗಿ ಅಕ್ಷಯ ತೃತೀಯದಂದು ಈ ಮಜ್ಜಿಗೆಯನ್ನು ಬಡವರಿಗೆ ನೀಡಿದರೆ ನಿಮಗೆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಒಳಿತಾಗುತ್ತದೆ. ವೀಳ್ಯದೆಲೆ. ವೀಳ್ಯದೆಲೆಗೆ ಹಿಂದೂ ಸಂಪ್ರದಾಯದಲ್ಲಿ ಪವಿತ್ರವಾದ ಸ್ಥಾನವಿದೆ. ಹಾಗಾಗಿ ಈ ದಿನದಂದು ವೀಳ್ಯವನ್ನು ನೀರಿನೊಂದಿಗೆ ಇಟ್ಟು ಸುಮಂಗಲಿಯರಿಗೆ ನೀಡಿದರೆ ನಿಮ್ಮ ವ್ಯಕ್ತಿತ್ವದ ಸರ್ವತೋಮುಖ ಬೆಳವಣಿಗೆಯಾಗುತ್ತದೆ. ಉದಕುಂಭದಾನ. ಅಕ್ಷಯ ತೃತೀಯದಂದು ಕಂಚು ಅಥವಾ ಬೆಳ್ಳಿಯ ಬಟ್ಟಲಿನಲ್ಲಿ ನೀರು ತುಂಬಿ ಅದಕ್ಕೆ ಕೇಸರಿ, ಕರ್ಪೂರ ಹಾಗೂ ತುಳಸಿಯನ್ನಿಟ್ಟರೆ ಪಿತೃದೋಷವಿದ್ದಲ್ಲಿ ನಿವಾರಣೆಯಾಗುತ್ತದೆ. ಅಲ್ಲದೆ ಸಂತಾನ ಭಾಗ್ಯವಿಲ್ಲದೆ ಕೊರಗುವವರಿಗೆ ಸಂತಾನ ಪ್ರಾಪ್ತಿಯೂ ಆಗುತ್ತದೆ. ಹೀಗೆ ಅಕ್ಷಯ ತೃತೀಯದಂದು ದುಬಾರಿಯಾದ ಚಿನ್ನವನ್ನು ಖರೀದಿಸಲಾಗದಿದ್ದರೆ ಚಿಂತೆ ಮಾಡಬೇಡಿ. ಕನಿಷ್ಠ ಈ ಮೇಲಿನ ಧಾನ್ಯ ಅಥವಾ ಆಹಾರ ಸಾಮಗ್ರಿಗಳನ್ನು ಖರೀದಿಸಿ ಅದರ ದಾನವನ್ನು ಮಾಡಿ. ಹೀಗೆ ಮಾಡಿದರೆ ನಿಮಗೆ ಸುಖ, ಸಂಪತ್ತು ಹಾಗೂ ಅದೃಷ್ಟವು ನಿಮ್ಮನ್ನು ಆರಿಸಿಕೊಂಡು ಬರುತ್ತದೆ. ಈ ವರ್ಷ ಏಪ್ರಿಲ್ ಮೂವತ್ತು ಬುಧವಾರದಂದು Akshaya tritiya ಬರಲಿದ್ದು, ಆ ದಿನದಂದು ಈ ಎಲ್ಲ ಆಚರಣೆ ಆಚರಿಸಿ Akshaya tritiya ಹಬ್ಬವನ್ನು ಆಚರಿಸಿಕೊಳ್ಳಬಹುದು. ಎಲ್ಲರಿಗೂ Akshaya tritiya ಶುಭವನ್ನು ತರಲಿ ಎಂದು ಹಾರೈಸುತ್ತಾ ನೋಡಿದ್ದಕ್ಕಾಗಿ, ಕೇಳಿದ್ದಕ್ಕಾಗಿ ಧನ್ಯವಾದಗಳು.